ಮಹೇಶ್ ಕುಮಟಳ್ಳಿ ಹತ್ರ ನಿಲ್ಸೋದು ಫೈನಲ್ ಮಾಡಿದ ನಾವು. ಮಹೇಶ್ ನಿಲ್ಸೋದು ಫೈನಲ್. ಕಾರವಾರ ಶ್ರೀನಿವಾಸ್ ಪಾಟೀಲ್ ಎರಡು ಎಲೆಕ್ಷನ್ ಮಾಡಿದ್ ನಾವು. ಅದು ಬೇಕಾದಾಗಲ್ಲ, ಸೋಲಿ ಗೆದಿಲಿ ಬೇಕಾದಾಗಲ್ಲ. ಯಾಕಂದ್ರೆ ನಮ್ಮ ಎಲೆಕ್ಷನ್ ಮುಂದಿನ ಎಲೆಕ್ಷನ್ ಕಾರ್ಯಕರ್ತ ವಿಶ್ವಾಸ ಇರ್ಬೇಕು. ಏನಪ್ಪ ಅವ್ರು ನಾಳೆ ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಮ್ಮನ್ನು ಕೈ ಬಿಡೋದು, ನಾವು ಬೂತ್ ಏಜೆಂಟ್ ಸಿಗಂಗಿಲ್ಲ ನಾವು. ಯಾಕೆ ಹೇಳ್ತಂದ್ರೆ ಈ ಮಾತ, ಮೊನ್ನೆ ಬೈಲಹೊಂಗಲದ ಸನ್ಮಾನ್ಯ ಇಲ್ಲಿ ಶಾಸಕರ ಸುಪುತ್ರ ಭಾಷಣ ಮಾಡಿ ಬಂದ, ನಾನು ಹೋದ ಜಿಗ್ಜಿಗ್ ಭಾಷಣ ಮಾಡಿ ಬಂದ ನಾನು ನಮ್ಮ ಕಣದ ಪರವಾಗಿ. ನಮ್ಮ ಕಣದ ಪರವಾಗಿ ಅಂದ್ರೆ ನಾವು ಮಾಡೋದಲ್ಲ, ಕಣದ ಪರವಾಗಿ. ಅಪ್ಪ ಹೋಗಿ ನಮ್ಗೆ ಮೀಟಿಂಗ್ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದಾಗ್ಬೇಕಂತ ಭಾಷಣ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದೇ ಮಾಡ್ಬೇಕಂದ್ರೆ ಕಣ್ಣೀರು ಮಾಡ್ದೆ ಮೀಟಿಂಗ್ ಮಾಡ್ತಾನೆ. ನಾವು ಜಾರಕಿಹೊಳಿ ಅಧ್ಯಕ್ಷ ಆಗಂಗಿಲ್ಲ, ಮುಂದಿನ DCC Bank ಅಧ್ಯಕ್ಷ ಲಿಂಗಾಯತರ ಹಾಕೋಣ. ಲಿಂಗಾಯತ್ ವಿರೋಧ ಹೆಂಗ್ ಜಾರಕಿಹೊಳಿ ಹಾಕು ನಾವು? ನಾ ಜಾರಕಿಹೊಳಿ ಹಾಕು ಅಂದ್ರೆ ಲಿಂಗಾಯತ್ ವಿರುದ್ಧ, ಮುಂದೆ ಅಧ್ಯಕ್ಷ ಆಗೋ ಲಿಂಗಾಯತರ ಹಾಕೋಣ ಬರ್ದು ಬಿಡುದು. ನಾ DCC Bank ಅಧ್ಯಕ್ಷ ಮುಂದಿನ ಅಧ್ಯಕ್ಷ ಲಿಂಗಾಯತ, ಲಿಂಗಾಯತ್ ವಿರೋಧ ಜಾರಕಿಹೊಳಿ ಹೆಂಗೆ ಹಾಕೋಪ್ಪ ನಾವ? ಇಲ್ಲ ನನ್ನ ಮಗನ ಮಾಡ್ತನು, ನಮ್ಮ ಹಳ್ಯಾಣ ಮಾಡ್ತಂದ್ರೆ ವಿರೋಧ ಆಗ್ಬೋದು. ಇಂಥ ಸ್ವಾರ್ಥಿ ವಿರೋಧವರು ಇವ್ರು ನಂಬಡ್ರಿ. ಎಲೆಕ್ಷನ್ ಬಂದಾಗ ಜಾತಿ ಓಟ್ ಹಾಕಲು ಮುಗಿತು, ಅಣ್ಣ ತಮ್ಮ ಲೂಟ್. ನಾವು ಎಲ್ಲ BJP ಹಾಕ್ತಿರ್ತಾವ, ನಮಗೂ ಸಂಬಂಧ ಇದ್ದ ಮೇಲೆ ಅವನೇನು ಬರೋದು ಕಷ್ಟ ಈಜಿ ಇಲ್ಲ. ಯಾಕಪ್ಪ ಅಂದ್ರೆ ಸೋತಾವ್ DCM ಮಾಡೋದು ಒದ್ದೋಗಿದಾನ. ಅಕಸ್ಮಾತ್ ತಗೋದ್ರೆ ನಮ್ಮ ಪಕ್ಷ ನೈತಿಕತೆ ಎಲ್ಲಿ ಬರ್ತೈತಿ? ಪಕ್ಷ ನೈತಿಕತೆ ಎಲ್ಲಿ ಬರ್ತೈತಿ? ಹಂಗ ನಾಳೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದ, ಅದಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ಬಂದ್ರು ಅದು ಏನು ಬೇರೆ ದೇವರ ಬುದ್ಧಿ ಕೊಡ್ದ ಮಾಡೋಣ. ನೋಡೋಣ, ದೇವ್ರ ಹಾಕ ಬುದ್ಧಿ ಕೊಡ್ದ ನೋಡಕ್ ಬರ್ತೈತಿ. ಈಗ ಚಿಂತೆ ಮಾಡೋಣ, ನಾವೇನು ಹುಲಿ ಈ ಜನ ಶಕ್ತಿ ಇಟ್ಟು ದರ್ಪ ಇತ್ತು ಪೊಲೀಸ್ ಅರ್ಜಿಗೆ ಹಾಕಿಟ್ಟು ಮಂದಿ ಬರ್ತೀರಂದ್ರೆ. ಅವ್ನ್.